ಉಡುಪಿಯ ಟೀಚರ್ಸ್ ಬ್ಯಾಂಕಿನ ಕುಮಟಾ ಶಾಖೆಯಿಂದ ಕುಮಟಾ ಮತ್ತು ಹೊನ್ನಾವರ ತಾಲೂಕಿನ ವೈದ್ಯರಿಗೆ ಮತ್ತು ಪತ್ರಕರ್ತರಿಗೆ ಉಡುಗೊರೆ ಹೂವು ನೀಡಿ ದಿನಾಚರಣೆಯ ಅಭಿನಂದನೆಯನ್ನು ವಿಶಿಷ್ಟವಾಗಿ ಆಚರಿಸಲಾಯಿತು.
ಕುಮಟಾದಲ್ಲಿ ಏಕೈಕ ಶಾಖೆ ಹೊಂದಿರುವ ನೂರ ಹತ್ತು ವರ್ಷಗಳ ಇತಿಹಾಸ ಹೊಂದಿರುವ ಉಡುಪಿಯ ಟೀಚರ್ಸ್ ಬ್ಯಾಂಕಿನ ಕುಮಟಾ ಶಾಖೆಯಿಂದ ಕುಮಟಾ ಹಾಗೂ ಹೊನ್ನಾವರ ತಾಲೂಕಿನ ವೈದ್ಯರಿಗೆ ಮತ್ತು ಪತ್ರಕರ್ತರಿಗೆ ಉಡುಗೊರೆ ಹೂವು ನೀಡಿ ದಿನಾಚರಣೆಯ ಅಭಿನಂದನೆಯನ್ನು ವಿಶಿಷ್ಟವಾಗಿ ಆಚರಿಸಲಾಯಿತು. ಹೊನ್ನಾವರದಲ್ಲಿ ನ್ಯೂ ಇಂಗ್ಲಿಷ್ ಶಾಲೆ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು, ವೈದ್ಯರು ಮತ್ತು ಪತ್ರಕರ್ತರು ಕರ್ತವ್ಯದಲ್ಲಿರುವ ಸ್ಥಳಕ್ಕೆ ತೆರಳಿ ಗುಲಾಬಿ ಹೂವು ಉಡುಗೊರೆ ನೀಡಿ ಅಭಿನಂದಿಸಿದರು. ಮೊದಲು ಹಿರಿಯ ಪತ್ರಕರ್ತರು ಹಾಗೂ ನುಡಿಸಿರಿ ವಾಹಿನಿಯ ಗೌರವ ಸಲಹೆಗಾರರಾಗಿರುವ ಜಿಯು ಭಟ್ಟರ ಕಚೇರಿಗೆ ತೆರಳಿ ಹೂ ಮತ್ತು ಸಿಹಿ ನೀಡಿ ಅಭಿನಂದಿಸಿದರು. ಮಕ್ಕಳಿಗೆ ಚಾಕ್ಲೇಟ್ ನೀಡಿದ ಭಟ್ಟರು ಚೆನ್ನಾಗಿ ಓದಿ ರ್ಯಾಂಕ್ ಪಡೆದು ಸುದ್ದಿಯಾಗಿ ಎಂದು ಹಾರೈಸಿದರು. ಬಳಿಕ ಹೃದ್ರೋಗ ತಜ್ಞರಾದ doctor Prakash Naik, doctor Krishnaji, doctor Chandrashekar Shetty, doctor Pramod Paide, ಖ್ಯಾತ ಸ್ತ್ರೀರೋಗ ತಜ್ಞೆ ಡಾಕ್ಟರ್ ಸುನೈನಾ ರಾವ್ ಅವರಿಗೆ ಹೂ ಹಾಗೂ ಸಿಹಿ ನೀಡಿ ಅಭಿನಂದಿಸಿದರು. ಎಲ್ಲ ವೈದ್ಯರು ಮಕ್ಕಳಿಗೆ ಚೆನ್ನಾಗಿ ಓದಿ ಮುಂದೆ ಬನ್ನಿ ಎಂದು ಹಾರೈಸಿದರು. ಈ ವೇಳೆ ಬ್ಯಾಂಕಿನ ಶಾಖಾ ವ್ಯವಸ್ಥಾಪಕ ಹರ್ಷ ಭಟ್ ಉಪಸ್ಥಿತರಿದ್ದರು. ಎರಡು ಸಾವಿರದ ಹನ್ನೆರಡನೇ ಸಾಲಿನಿಂದಲೂ ಪ್ರತಿ ವರ್ಷ ಟೀಚರ್ಸ್ ಬ್ಯಾಂಕ್ ಜುಲೈ ಒಂದರಂದು ಈ ಆಚರಣೆ ನಡೆಸುತ್ತಿದ್ದು, ಎರಡು ತಾಲೂಕುಗಳ ವೈದ್ಯರು, ಪತ್ರಕರ್ತರು ಸೇರಿ ನೂರಕ್ಕೂ ಹೆಚ್ಚು ಗಣ್ಯರನ್ನು ಅಭಿನಂದಿಸಲಾಯಿತು. ಅಭಿನಂದನೆ ಸ್ವೀಕರಿಸಿದವರು ತಮ್ಮ ಸೇವೆಯನ್ನು ಗುರುತಿಸಿದ ಟೀಚರ್ಸ್ ಬ್ಯಾಂಕಿಗೆ ಕೃತಜ್ಞತೆ ಸಲ್ಲಿಸಿದ್ದಾರೆ. Nudisiri news desk, Honnavar.